Hi hello, welcome back to ನಿಮ್ಮ ಚಾನಲ್ ಫ್ರೆಂಡ್ಸ್. ಹಿಂದಿನ ವಿಡಿಯೋದಾಗ ನೋಡಿರ್ಬೇಕು, ಇದು ಏನೋ ವಾಟರ್ದು ಇದ್ರದ್ದು ಇದು ಮಾಡ್ಕೊಂಡಿದ್ವಿ ಸರ್ವಿಸಿಂಗ್ದ. ಈ ವಿಡಿಯೋದಾಗ ಏನಪ್ಪ ಅಂದ್ರೆ ಇದ್ರದ್ದು ರಿಮೋಟ್ ತೋರಿಸ್ತಿದ್ನಿ. ಇಲ್ಲಿ ರಿಮೋಟ್ ಐತೆ ನೋಡ್ಕೋಬೋದು, ಎಲ್ಲ ಪೂರಾ ಕಂಪ್ಲೀಟ್ ವರ್ಕ್ ಆಗೈತಿ ಇದ್ರದ್ದು ರಿಮೋಟ್ದ. ಇದ್ರೊಳಗೆ ಎಷ್ಟು ನಾಲ್ಕು ಚಾನಲ್ ಅದಾವು, ಒಂದು ಎರಡು ಮೂರು ನಾಲ್ಕು. ಹಂಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಬಡ ಬಡ ಸಬ್ಸ್ಕ್ರೈಬ್ ಆಗಿದ್ರೆ ಒಟ್ಟು ರಿವೀಲ್ ತೋರಿಸ್ತಾನು. ಹಂಗೆ ಫೇಸ್ಬುಕ್ನಾಗ ಯಾರು ನೋಡತ್ರಿ ಪಟ ಪಟ ಫೇಸ್ಬುಕ್ನಾಗ ಫಾಲೋ ಮಾಡ್ಕೊರಿ. ಇದ್ರದ್ದು ಈಗ ವಿಡಿಯೋದ ರಿಮೋಟ್ದ ರಿವ್ಯೂ ಮಾಡಿ ಬರ್ರಿ. ಇದು ಇದು ಯಾವತ್ತಪ್ಪ ಅಂದ್ರೆ ಇದು ಹಿಂದೆ ಮುಂದೆ ಹೋಗೋದು. ಇದು ಈ ಬಟನ್ ಏನೈತ್ಲೆ ಇದು ಹಿಂದೆ ಮುಂದೆ ಹೋಗೋದು ನೋಡ್ಕೋಬೋದು. ಇದು ಹಿಂದೆ ಮುಂದೆ ಇದ ಮುಂದೆ ಸ್ಟೇರಿಂಗ್ ಐತಿ. ಇದೇನೈತಿ ಇದು ಹಿಂದಿಂದ ಹೈಡ್ರೋಲಿಕ್ದ ಐತಿ ಫ್ರೆಂಡ್ಸ್, ಹಿಂದೆ ಹೈಡ್ರೋಲಿಕ್ದ. ಇದೇನೈತಿ ಹಿಂದೆ ಇಲ್ಲಿ ಇನ್ನೊಂದು ಸ್ವಿಚ್ ಬಿಟ್ಕೊಂಡೇನಿ ಡಂಪಿಗೆ, ಇಲ್ಲಿ ನೋಡ್ಕೋಬೋದು. ಇಲ್ಲಿ ನೋಡ್ಕೋರಿ, ಇಲ್ಲಿ ಐತಿ ನೋಡ್ರಿ. ಇದು ಹಿಂದೆ ಡಂಪ್ ಮಾಡೋದು, ಡಂಪಿಂಗ್ ಬಿಟ್ಕೊಂಡೇನಿ ಇದನ್ನು. ಇದ್ರೊಳಗೆ ಈಗ ಮಾತಾಡ್ಮೇಲೆ ಇಲ್ಲೇ ಬಂದ್ ಮಾಡೋದು ಚಾಲೂ ಮಾಡೋದು ಸಿಸ್ಟಮ್ ಐತಿ. ಇದೇನದ ಸ್ಪೀಡ್ ಕಂಟ್ರೋಲರ್ ಐತಿ. ಇದು ಸ್ಪೀಡ್ ಎಟ್ ನಮಗೆ ಸ್ಪೀಡ್ ಬೇಕು ಗಾಡಿ ಅಟ್ ಸ್ಪೀಡ್ ಓಡಿಸ್ತೈತಿ. ಮತ್ತು ಏನೈತಿ ಇದ್ರೊಳಗೆ ಇದು three point seven volt steering ಹೋಗತಿ. ಹನ್ನೆರಡು ವ್ಯಾಟಿಂದ ರಿಮೋಟ್ ಇದೆ, ಎಲ್ಲ ಬ್ಯಾಟ್ರಿ ಇದ್ರೊಳಗೆ ಫಿಟ್ ಮಾಡ್ಕೊಂಡೀನಿ. ಇದೇನೈತಿ ಹನ್ನೆರಡು ವ್ಯಾಟಿಂದ, ಇದು ಹನ್ನೆರಡು ವ್ಯಾಟ ವಿತ್ ಗಾಲಿಗೆ ಅಷ್ಟೇ ಹೋಗತಿ, ಹಿಂದಿನ ದೊಡ್ಡ ಗಾಲಿಗೆ ಹಿಂದೆ ಮತ್ತು ಇದು ಇದಕ್ಕಷ್ಟು ಹೋಗತಿ. ಹನ್ನೆರಡು ವ್ಯಾಟ್ ಅದ ಡಂಪಿನ ಡಬ್ಬಿಗೆ, ಹನ್ನೆರಡು ವ್ಯಾಟ್ ಡಂಪಿನ ಡಬ್ಬಿಗೆ ಅಟ್ಟು ಹೋಕತಿ. ಉಳ್ಕಾದ ಇವೆರಡು ಹೈಡ್ರೋಲಿಕ್ನು ಹನ್ನೆರಡು ವ್ಯಾಟಿಂದ ಇತ್ತು. ಆದ್ರೆ ಹನ್ನೆರಡು ವ್ಯಾಟಿಂದ ಮಾಡ್ಕೊಂಡ್ರೆ ಗಾಲಿಯಾಗಿನ ಫೆಂಡಲ್ ತಡಿದಿಲ್ತ ಬಿಟ್ಟನ್ ಫ್ರೆಂಡ್ಸ್. ಯಾಕಂದ್ರೆ ಈಗ ಮೊದಲ ಬರೀ ತ್ರೀ ಪಾಯಿಂಟ್ ಸೆವೆನ್ ಹಚ್ಚಿದ್ಕನ ರಗಡ್ ಗಾಲಿ ನೀವು ಎಲ್ಲ ಇದು ಕಟ್ ಮಾಡ್ಕೊಂಡೈತಿ. ಅದ್ರ ಸಂಬಂಧ ಬರೀ ಏನೈತಿ ಇದನ್ನ ಅಷ್ಟ ಮಾಡ್ಕೊಂಡನು. ಈಗ ಇಲ್ಲಿ ನಿಮಗೆ ತೋರಿಸ್ತಾನೆ ಬರ್ರಿ. ಇಲ್ಲೇ ವಿತ್ ನಮ್ಗೆ ಎಷ್ಟು ಸ್ಲೋ ಬೇಕು ಅಷ್ಟು ಇಲ್ಲಿ ಬರ್ತೈತಿ. ಇದ್ರೊಳಗೆ ಮೊದಲು ಇಲ್ಲೇ ಐತಿ, ಇದನ್ನು ರಿಮೋಟ್ ಆನ್ ಮಾಡ್ಕೋಬೇಕು. ಹೊಡ್ಮೇಲೆ ಇಲ್ಲಿ ಎರಡು ಪಾಯಿಂಟ್ ಚಾರ್ಜ್ ಐತೆ ಅನ್ನೋದು ತೋರಿಸೋ ಸಿಸ್ಟಮ್ ಇಟ್ಟನಿ. ಈಗ ಎರಡು ಪಾಯಿಂಟ್ ಐತೆ ಚಾರ್ಜ, ಪೂರ ರೇಟ್ ಬತ್ತಂದ್ರೆ ಚಾರ್ಜ್ ಹಾಕ್ಬೇಕು. ಇದನ್ನು ನೋಡ್ಕೊರಿ, ಇಲ್ಲಿ ಎಲ್ಲ ಇಷ್ಟ ಐತೆ ಫ್ರೆಂಡ್ಸ, ನೋಡ್ಕೊರಿ. ಹ್ಯಾಂಡ್ಮೇಡ್ ಐತಿ ಇದು ಪೂರ, ಬೇಕಾದಂಗೆ ಉಗ್ದಾಡ್ರು ಏನೂ ಆಗೋದಿಲ್ಲ. ನೋಡ್ಕೊರಿ ಇಲ್ಲಿ ಇಲ್ಲಿ ಚಾರ್ಜ್ ಹಾಕೋ ಸಿಸ್ಟಮ್ ಐತಿ, ಇಲ್ಲೇ ಚಾರ್ಜ್ ಹಾಕೋಬೋದು. ಈಗ ತೋರಿಸ್ತಾನೆ ನೋಡ್ರಿ ಇಲ್ಲಿ. ಈಗ <clears throat> ರಿಮೋಟ್ ಆನ್ ರಿಮೋಟ್ ಆನ್ ಮಾಡ್ಕೋಬೇಕಾರೆ ಇಲ್ಲಿ ಆನ್ ಮಾಡ್ಕೊಳ್ಳೋದು. ಈಗ ಆನ್ ಆಕತಿ. ಹೊಡಮಳಿ ಇದನ್ನು ಆನ್ ಮಾಡ್ಕೋಬೇಕು. ಇಲ್ಲಿ ಆನ್ ಮಾಡ್ಕೊಂಡ್ರೆ ಅಂದ್ರೆ ಹೊಡಮಳಿ ಈಗ ಮುಂದೆ ಬಡಿದ್ರೆ ಮುಂದೆ ಹೋಕತಿ. ನೋಡ್ಕೊರಿ ಸ್ಟೇರಿಂಗ ಹೈಡ್ರೋಲಿಕ್ ನೋಡ್ಕೊರಿ ಇಲ್ಲಿ, ನೋಡ್ಕೊರಿ ಇಲ್ಲಿ ಬಟನ್ ಹೊಡಿತೀನಿ, ಇನ್ನೊಂದು ಸ್ವಲ್ಪ ಹಿಂದೆ ಬಿಡ್ತೀನಿ. ನೋಡ್ಕೊರಿ ಈಗ ಹೈಡ್ರೋಲಿಕ್ ಹಬ್ಬಸ್ತಾನೆ ನೋಡ್ರಿ ಇಲ್ಲಿ, ನೋಡ್ಕೋಬೋದು. ಗಾಡಿನ ಪೂರ ಮೇಲೆ ಹೇಳ್ತೈತಿ.
ನೋಡ್ಕೊರಿ. ಬೇಕಾದಂಗೆ ಇಷ್ಟ ಆಯ್ತು ಅಂದ್ರೂ ದೇಡ್ರಿಂದ ಎರಡು ಕೆ ಜಿ ಇರ್ತದೆ ಫ್ರೆಂಡ್ಸ್. ಇದು ಹಿಂದೆ ಎರಡು ಕೆ ಜಿ ಅನ್ಕೋ ಆರಾಮ್ ಇರ್ತೈತಿ. ಇಷ್ಟ ಇದ್ರ ಮೇಲೆ ತ್ರೀ ಪಾಯಿಂಟ್ ಸೆವೆನ್ ಮೇಲೆ ವೋಲ್ಟ್ ಮೇಲೆ ತ್ರೀ ಪಾಯಿಂಟ್ ಸೆವೆನ್ ವೋಲ್ಟ್ ಅಷ್ಟೇ ಐತೆ ಫ್ರೆಂಡ್ಸ್ ಇದ್ರೊಳಗೆ. ಈಗ ಇದೇನೈತಿ, ಇದಕ್ಕೆ ಗಾಲಿಗೆ ಪೆಂಡ್ ದೊಡ್ಡ ಗಾಲಿಗೆ ಹನ್ನೆರಡು ವ್ಯಾಟ್ ಬರ್ತೈತಿ. ನೋಡ್ಕೊರಿ, ಈಗ ಚಾಲು ಮಾಡ್ತೀನಿ ಹಿಂದಿನ ಗಾಲಿ. ನೋಡ್ಕೋಬೋದು, ಹಿಂದೆ ಮುಂದೆ ನೋಡ್ಕೋರಿ, ಮುಂದೆ ಹಿಂದೆ. ಇದು ಸ್ಟೇರಿಂಗ ನೋಡ್ಕೊರಿ, ಸ್ಟೇರಿಂಗ್ ತಿರ್ಗತೈತಿ ಹಂಗೆ ನೋಡ್ಕೊರಿ. ಇದು ಹಿಂದೆ ಹೈಡ್ರೋಲಿಕ್ ಅದ, ಹಿಂದೆ ಹೈಡ್ರೋಲಿಕ್ನು ಹೇಳ್ತೈತಿ ನೋಡ್ಕೊರಿ, ನಿಮ್ಗೆ ತೋರಿಸ್ತೀನಿ. ನೋಡ್ಕೊರಿ, ಹೈಡ್ರೋಲಿಕ್ ಹೇಳ್ತೈತಿ. ಇಳಿಬೇಕಂದ್ರೂ ಇದನ್ನ ಮಾಡ್ಬೇಕು. ಇಷ್ಟು ನಿಂತರ ಇಷ್ಟು ನಿಂದಿರ್ತೈತಿ ದೊಡ್ಡ ಮಳೆ, ಇಳಿಯಂಗಿಲ್ಲ ತಳಗ. ಈಗ ಬೇಕಾದಂಗೆ ಕುಲ ಇರ್ತೈತಿ ನೋಡ್ಕೊರಿಲೆ. ದೊಡ್ಡ ಟ್ಯಾಕ್ಟರ್ದು ಯಾವ ರೀತಿ ಕುಲ ಹೇಳೋದು ಬಿಡೋದು ಮಾಡ್ತೈತಿ, ಆ ಟೈಪ್ ಕುಲ ಹೇಳೋದು ಬಿಡೋದು ಮಾಡ್ತೈತಿ. ಅದನ್ನ ರೇಕ್ ಬರ್ತೈತಿ ನೋಡ್ಕೊರಿಲೆ. ನೋಡ್ಕೋಬೋದು. ಇಲ್ಲಿ ನೆತ್ತಾಗ ಫಿಟ್ ಮಾಡಿ ಇದಕ್ಕೆ, ಇಲ್ಲಿ ನೆತ್ತಾಗಿಂದ ತೊಗೊಂಡು ಹಿಂಗೆ ನೋಡ್ಕೊರಿ, ಇಲ್ಲಿ ಇಲ್ಲಿ ನೆತ್ತಾಗೈತಿ ಇದಕ್ಕೆ. ಇನ್ನೂ ಹೊಡ್ಮಾಳಿ ಇದಕ್ಕೆ ಇನ್ನೇನು ಮಾಡೋದಿಲ್ಲ, ಏನು ಬಗೆಹರಿತು ಇದರದೆಲ್ಲ. ಇದನ್ನೀಗ ಪೂರಾ ರಿವೀಲ್ ಮಾಡಿ ಬರ್ರಿ, ಪೂರಾ ಓಡಾಡ್ಸುನು, ಹೆವಿ ಲೋಡ್ ಹಾಕುನು. ಈಗ ಇಲ್ಲೇ ಲೋಡ್ ಹಾಕುನು, ಹೈಡ್ರೋಲಿಕ್ ಕೆಳಗೆ ಇಳಿಸುನು. ನೋಡ್ಕೊರಿ, ಪೂರ ಮ್ಯಾಲೆ ಎತ್ತೀಗ ಕೆಳಗೆ ಇಳಿಸುನು, ಕೆಳಗಿಳಿತು ಮ್ಯಾಲೆ ಅರ್ಕಿ ಹೈಡ್ರೋಲಿಕ್ ಮ್ಯಾಲೆ ಎಬ್ಸುದು. ಈಗ ಎಂಡಾತು. ಈಗ ನೋಡ್ಕೋಬೋದು. ಈಗ ಒಂದೊಂದು ಚಾಲು ಮಾಡೋಣ ಇನ್ನು. ಓ ಇದನ್ನ ಮುರಿತು ಫ್ರೆಂಡ್ಸ್, ಮುಂದಿನ ಪೆಂಡಲ್ ಕಟ್ಟಾಯ್ತು ನೋಡ್ಕೋಬೋದು. ಇಲ್ಲಿ ಮುಂದಿನ ಪೆಂಡಲ್ ಕಟ್ಟಾತೈತಿ ಬಿಡ್ಯಾನ ನೋಡ್ಕೊರಿ, ಮುಂದಿನ ಪೆಂಡಲ್ ಕಟ್ಟಾಯ್ತು. ಎತ್ತಿವಿ ಬಡಿಯಾನ ಜೋರ್ಲೆ ಒಂದ್ಸಲ. ಅಷ್ಟಾದ್ರೂ ಬಿಡೋದು ಬೇಡ, ಚೆಕ್ ಮಾಡೋದು ಮಾಡೋನು ಏನು ಆಕತಿ ಆಕತಿ. ಮುಂದಿನ ಪೆಂಡಲ ಬ್ಯಾರೆದು ಮಾಡೋನು. ಇನ್ನೇನು ಎಲ್ಲ ಮುರ್ದತ್ತಿದು ಪೆಂಡಲ. ಆಚೆ ಕಡೆದು ಹತ್ತುದಿಲ್ಲ ಅನಿಸ್ತತಿ, ನೆಲಕ್ಕೆ ಹತ್ತೈತಿ. ಈಚೆ ಕಡೆದು ಒಂದು ಏನಾರ ಇದನ್ನ ಕುಂಟು ಕಟ್ಟನು ಇದಕ್ಕೆ, ಇಲ್ಲಿ ಕುಂಟು ಕಟ್ಟಿ ಎಬ್ಸುನು ಫ್ರೆಂಡ್ಸ್.
ಹ್ಞೂ ಕುಂಟು ಕಟ್ಟಿದ್ದಾಯ್ತು ಇದಕ್ಕೆ. ಈಗ ಕುಂಟು ಕಟ್ಟಿದ್ದೀವಿ ಈಗ ನೋಡ್ಕೊರಿ. ಈಗ ಚಾಲು ಮಣ್ಣು. ಸ್ಟೇರಿಂಗ್ ಅನ್ಕೊ ಬಂದಾಗೈತಿ. ಎರಡು ಗಾಡಿನ ಮುರಿದು ನೋಡ್ಕೊರಿ, ಮುರಿದು ಈಗ ಈಚೆ ಕಡ್ದನು ಮುರಿತು. ಗಾಡಿನ ಕಟ್ಟಾಗಿ ಹೊರಗೆ ಬರ್ತದ. ಗಾಡಿನ ಬಿಚ್ಚಿ ತೆಗೆದಿಟ್ಬಿಡುನು, ಮತ್ತೆ ಯಾಕೆ ಸುಳ್ಳ ಹಂಗೆ ಚಾಲು ಮಾಡೋನು ನೋಡ್ಕೊರಿ. ಮುಂದಿನ ಗಾಡಿನೂ ಇಲ್ಲ, ಇದು ಇಲ್ಲ, ನೋಡ್ಕೋಬೋದು. ಎಲ್ಲ ಸಜ್ಜಾತು, ರಿಮೋಟು ಸಜ್ಜಾತು, ಗಾಡಿನೂ ಸಜ್ಜಾಗೈತಿ. ಆದ್ರೆ ಮುಂದಿನ ಗಾಡಿನ ಕಟ್ಟಾತು. ಇನ್ನು ಎರಡು ಮುಂದಿನ ಗಾಡಿ ಜೋಡಿಸೋದಿನ್ನ ನೋಡ್ಕೋರಿ. ಇಲ್ಲಿ ಹಿಂಗಾಗೈತಿ ಇದ್ರದ. ಈಗ ಅಷ್ಟ ಚಾಲು ಮಣ್ಣು ಬರ್ರಿ ಈಗ. ಹಾಂ, ಹಿಂದೆ ವೇಟ್ ಹಾಕೋನು, ಹಿಂದೆ ವೇಟ್ ಹಾಕಿ ಇದನ್ನ ಮಾಡ್ಕೊಳ್ಳೋಣ. ಹಿಂದೆ ತಳಕ ಹಾಕೋನು, ತಳಕ ಹಾಕಿ ಏನೈತಿ ಇದನ್ನ ಮಣ್ಣು. ಈಗ ತಳಕ ಹಾಕ್ಬೇಕಂದ್ರೂ ಎಲ್ಲ ಭಾಳ ಹಾಕೋಬೇಕು. ಬ್ಯಾಡೀಗ ನೆಕ್ಸ್ಟ್ ಸ್ಟುಡಿಯೋದಾಗ ಇದನ್ನ ಮಾಡ್ಕೊಳ್ಳೋಣ. ಈಗ ನೋಡ್ಕೋಬೋದು ಎಷ್ಟು ರಿಮೋಟ್ ಇದಾತು ಈಗ ನೋಡ್ಕೊರಿ. ಇಲ್ಲೇ ಬೇಕಾದಂಗೆ ತಾಕತ್ ಐತಿ, ಬೇಕಾದಂಗೆ ಕೆದರ್ತೈತಿ ನೋಡ್ರಿ ಇಲ್ಲಿ. ನೋಡ್ಕೋಬೋದು ನೀವು ಹೆಂಗೆ ಕೆದರಿಗೈತಿ. ಇನ್ನು ಎಷ್ಟು ಸ್ಲೋ ಬೇಕು ಅಷ್ಟು ಸ್ಲೋನು ಇಟ್ಕೊಳ್ದು, ಇನ್ನು ಸ್ಲೋ ಇಟ್ಟಿಲ್ಲ ನೋಡ್ಕೊರಿ ಇಲ್ಲಿ. ಇನ್ನು ಸ್ಲೋ ಇಟ್ಟಿದ್ರಿಕ್ಕಿಲ್ಲ, ಈಗ ಸ್ಲೋ ಇಟ್ಟೀನಿ. ಇದನ್ನೊಂದು ಹಾಕೊಂಡು ಇದ್ರೊಳಗೆ ಈಗ ಜಗ್ಗಿ ಹಿಡಿದ್ರು. ನೋಡ್ಕೊರಿ ಹ್ಯಾಂಗೆ ತಕ ತೆಗ್ದೈತಿ.
ನೋಡ್ಕೊರಿ, ಎಲ್ಲ ಬಗೆಹರಿತದಾರ ಗಾಡಿದನ್ನ. ರಿಮೋಟ್ ಒಂದು ಸಜ್ಜ ಆತನ ಇದು ಮುರ್ಕೋತು ಮುಂದಿನ ಗಾಲಿ ಮುಂದಿನ ಗಾಲಿ ಏನು ಪಚ್ ಮಾಡ್ಕೋಬೇಕು, ಮಾಡೋನು ಪಚ್ಚ ನೋಡ್ಕೋರಿ. ಓಕೆ ಫ್ರೆಂಡ್ಸ, ಎಲ್ಲರಿಗೂ ವಿಡಿಯೋ ಇಲ್ಲೇ ಎಂಡ್ ಮಾಡೋನು. ಯಾರ್ಯಾರ ಪಟ ಪಟ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಫೇಸ್ಬುಕ್ನಾಗ ಯಾರು ಫಾಲೋ ಮಾಡಿಲ್ಲ ಬಡ ಬಡ ಫಾಲೋ ಮಾಡ್ಕೊರಿ. ಇನ್ಸ್ಟಾಗ್ರಾಮಿಗೆ ಆದಷ್ಟು ಲಘುನ ಇದನ್ನ ರೀಲ್ಸ್ ಹಾಕುನು, ಎಲ್ಲ ಸಜ್ಜಾಗಿದ್ದ ತೋರಿಸ್ತನು. Okay, bye friends.